ಮಹೇಶ್ ಶೆಟ್ಟಿ ತಿಮರೋಡಿಯವರು, ಸಮೀರ್ ಎಂ ಡಿ, ಜಯಂತ್ ಟಿ ಅಥವಾ ಗಿರೀಶ್ ಮಟ್ಟಣ್ಣವರನ್ನು ಯಾಕೆ ಈ ಒಂದು ಕೇಸ್ನಲ್ಲಿ ಎಳೆದು ಹಾಕಿದರು ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟು ಸ್ಫೋಟಕ ಮಾಹಿತಿಯೊಂದನ್ನು ತೆಗೆದುಕೊಂಡೇ ಈ ಒಂದು ಅಪ್ಡೇಟ್ನಲ್ಲಿ ಬಂದಿದ್ದೇನೆ. ಹಲೋ ಹಾಯ್ ಎಲ್ರಿಗೂ ನಮಸ್ಕಾರ, welcome back to Janatha Agent. ಒಂದೆರಡು ದಿವಸ ಆಯಿತು, ಕೆಲವೊಂದು ಕಮೆಂಟ್ಗಳು, ಒಂದು ಹತ್ತು ಹದಿನೈದು ಕಮೆಂಟ್ಗಳು ಎಲ್ಲ ವೀಡಿಯೋ ಕೆಳಗಡೆ ಬರುವಂಥದ್ದು ಸುಜಾತಾ ಭಟ್ ವಿಚಾರ ಏನಾಯಿತು ಅನ್ನೋಂತಹ ವಿಚಾರದ ಬಗ್ಗೆ. ಅದು ಯಾಕೆ ನೀವು ಕೇಳ್ತಾ ಇದ್ದೀರಾ ಅಂತ ನನಗಂತೂ ಗೊತ್ತಾಗಿದೆ. ಯಾಕಂತಂದರೆ ಸೌಜನ್ಯ ವಿಚಾರದಲ್ಲಿ ಸೌಜನ್ಯ ಹೋರಾಟಗಾರರನ್ನು ಒಂದು ಕಹಿ ನೆನಪಿಗೆ ತಳ್ಳಿದಂತಹ ಒಂದು ವಿಚಾರ ಈ ಒಂದು ಸುಜಾತಾ ಭಟ್ ಪ್ರಕರಣ. ಸುಜಾತಾ ಭಟ್ ಎನ್ನುವಂತಹ ಆ ಒಂದು ಮಹಿಳೆ ಯಾವಾಗ ಈ ಒಂದು ಭೀಮಾ ಎನ್ನುವಂತಹ ಪಾತ್ರದ ಎಂಟ್ರಿ ಆಗಿತ್ತು, ಅದೇ ಒಂದು ಸಂದರ್ಭದಲ್ಲಿ ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಗಿದಂತಹ ಒಂದು ವಿಚಾರ. ತಮ್ಮ ಮಂಜುನಾಥ್ ಎನ್ನುವಂತಹ ವಕೀಲರನ್ನು ಕರ್ಕೊಂಡು ಎಸ್ ಪಿ ಆಫೀಸಿಗೆ ಬಂದು ದೂರನ್ನು ದಾಖಲಿಸಿ ಸೌಜನ್ಯ ಹೋರಾಟಗಾರರ ನೆರವನ್ನು ಕೂಡ ಪಡೆದುಕೊಂಡು, ಸೊ ಇವೆಲ್ಲ ಪ್ರಕರಣಗಳು ನಡೀತಾ ಇರುವಾಗ ಅವರ ಹೇಳಿಕೆಗಳು ಒಂದಲ್ಲ ಒಂದು ರೀತಿಯಲ್ಲಿ ಗೊಂದಲಗಳನ್ನು ಸೃಷ್ಟಿ ಮಾಡ್ತಾ ಇದ್ದದ್ದು ನಿಜ. ಆದರೆ ಅದೇ ಒಂದು ಕಾರಣವನ್ನಿಟ್ಟುಕೊಂಡು ಅದು ಸೌಜನ್ಯ ಹೋರಾಟಗಾರರು ಮಾಡಿದಂತಹ ಷಡ್ಯಂತ್ರ ಅಂತ ಹೇಳಲಿಕ್ಕೆ ಖಂಡಿತ ಸಾಧ್ಯ ಇಲ್ಲ. ಅವರಿಗೂ ಸೌಜನ್ಯ ಹೋರಾಟಗಾರರಿಗೂ ಯಾವುದೇ ಸಂಬಂಧ ಇಲ್ಲ ಅನ್ನುವಂಥದ್ದು ಹಂಡ್ರೆಡ್ ಪರ್ಸೆಂಟ್ ಖಚಿತ. ಯಾಕೆ ಅಂದರೆ ಖಚಿತ ಮಾರಿ ಮಾಹಿತಿಯ ಮೇರೆಗೆ ಈ ಒಂದು ವಿಚಾರವನ್ನು ಹೇಳ್ತಾ ಇದ್ದೇನೆ. ಅನನ್ಯ ಭಟ್ ಎನ್ನುವಂತಹ ಮಗಳನ್ನು ಎರಡು ಸಾವಿರದ ಮೂರರಲ್ಲಿ ಕಳ್ಕೊಂಡೆ ಎನ್ನುವುದು ಸುಳ್ಳಾಗಿರ್ಬೋದು, ಅನನ್ಯ ಭಟ್ ಎನ್ನುವಂತಹ ಮಗಳು ಇಲ್ಲದೇ ಇರುವುದು ಸುಳ್ಳಾಗಿರ್ಬೋದು. ಸುಜಾತಾ ಭಟ್ ಎನ್ನುವಂತಹ ಆ ಒಂದು ಮಹಿಳೆಗೆ ಆದ ಅನ್ಯಾಯ ಮೇ ಬಿ ಸುಳ್ಳಾಗಬೇಕು ಅಂತ ಇಲ್ಲ. ಯಾಕೆ ಅಂತ ಹೇಳಿದರೆ, ಎರಡು ವರ್ಷಗಳ ಹಿಂದೆ ಕ ಹಾಯ್ ಕರುನಾಡುವಂತಹ ಮಾಧ್ಯಮ ಮಿತ್ರ ಮಾಡಿದಂತಹ ಒಂದು ವಿಡಿಯೋ ಇದಕ್ಕೆ ಸಾಕ್ಷಿ ಅಥವಾ ಪುಷ್ಟಿಯನ್ನು ತುಂಬುತ್ತೆ. ಆ ಒಂದು ವಿಡಿಯೋನ ಕೂಡ ನಾವು ನಮ್ಮ ವಿಡಿಯೋ ಹಳೆ ವಿಡಿಯೋದಲ್ಲಿ ಹಾಕಿದ್ದೇವೆ, ಅದನ್ನು ಬೇಕಾದರೂ ನೋಡ್ಬೋದು. ನೋಡಲಿಲ್ಲ ಅಂದರೂ ಪರವಾಗಿಲ್ಲ. ಯಾಕೆ ಅಂದರೆ ಆ ಒಂದು ಮಹಿಳೆ ಅವತ್ತು ಏನು ಹೇಳ್ತಾ ಇದ್ಲು ಅದನ್ನೇ ಹೇಳ್ತಾ ಇದ್ಲು. ನಮಗೂ ಕೂಡ ಡೌಟ್ ಇತ್ತು, ಅಂದರೆ ಆ ಒಂದು ಮಹಿಳೆಗೆ ಜಾಗದಲ್ಲಿ ತಮ್ಮ ಕುಟುಂಬದವರಿಂದ ಏನೋ ಅನ್ಯಾಯ ಆಗಿದೆ, ಸೊ ಆ ಒಂದು ಜಾಗವನ್ನು ಯಾರಿಗೋ ಮಾರಿದ್ದಾರೆ, ಸೊ ಅದರಿಂದಾಗಿ ನಮ್ಮ ಪಿತ್ರಾರ್ಜಿತ ಆಸ್ತಿ ಎಲ್ಲಿಗೆ ಹೋಯಿತು ಅನ್ನುವಂತಹ ವಿಚಾರದ ಬಗ್ಗೆ ಆಕೆಗೆ ನ್ಯಾಯ ಬೇಕಿತ್ತು. ಅದನ್ನು ಪಡ್ಕೊಳ್ಳಿಕ್ಕೆ ಆಕೆ ಕೆಲವೊಂದು ಗೊಂದಲಗಳನ್ನು ಇಲ್ಲಿ ಸೃಷ್ಟಿ ಮಾಡಿದ್ಲು. ಸೊ ಆ ಒಂದು ವಿಚಾರ ಅಲ್ಲಿಗಿರಲಿ. ಆದರೆ ಆ ಒಂದು ಸುಜಾತ ಎನ್ನುವಂತಹ ಮಹಿಳೆ ಇಲ್ಲಿ ಸೌಜನ್ಯ ಹೋರಾಟಗಾರರನ್ನಿರ್ಬೋದು ಅಥವಾ ಏನು ಮಹೇಶ್ ಶೆಟ್ಟಿ ತಿಮರೋಡಿಯವರು, ಸಮೀರ್ ಎಂ ಡಿ, ಜಯಂತ್ ಟಿ ಅಥವಾ ಗಿರೀಶ್ ಮಟ್ಟಣ್ಣವರನ್ನು ಯಾಕೆ ಈ ಒಂದು ಕೇಸ್ನಲ್ಲಿ ಎಳೆದು ಹಾಕಿದರು ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟು ಸ್ಫೋಟಕ ಮಾಹಿತಿಯೊಂದನ್ನು ತೆಗೆದುಕೊಂಡೇ ಈ ಒಂದು ಅಪ್ಡೇಟ್ನಲ್ಲಿ ಬಂದಿದ್ದೇನೆ. ಅದು ಏನು ಅಂತ ಕೇಳಿದರೆ, ನಾವು ಎಲ್ಲರೂ ಕೇಳಿರುವಂತಹ ವಿಚಾರ ಒಂದು ನಾಣ್ಯಕ್ಕೆ ಎರಡು ಮುಖಗಳು ಅನ್ನೋದು, ಒಂದೇ ನಾಣ್ಯದ ಎರಡು ಮುಖಗಳು ಹಾಗೀಗಲ್ಲೇ ಹೇಳ್ತೀವಿ ನಾವು. ಸೊ ಆದರೆ ಇಲ್ಲಿ ಒಂದು ನಾಣ್ಯದ ನಾಲ್ಕು ಮುಖಗಳನ್ನು ನಾನು ತೋರಿಸ್ತೀನಿ. ಅದನ್ನು ನೋಡಿದರೆ ನಿಮಗೆ ಅರ್ಥ ಆಗುತ್ತೆ ಇಲ್ಲಿ ಏನು ನಡೆದಿದೆ ಅನ್ನೋದು. ಸೊ ಆ ಒಂದು ಫೋಟೋವನ್ನು ನಾನು ರಿವೀಲ್ ಮಾಡ್ತಾ ಹೋಗ್ತೀನಿ ನೋಡಿ.
ಏನು ಆ ಒಂದು ಸುಜಾತಾ ಭಟ್ ಎನ್ನುವಂತಹ ಮಹಿಳೆಯ ವಿಡಿಯೋವನ್ನು ಕಾರಿನ ಒಳಗಡೆ ಕುಳಿತುಕೊಂಡು ತನ್ನ ಯೂಟ್ಯೂಬ್ ಚಾನಲ್ಗೆ ಅಪ್ಲೋಡ್ ಮಾಡಿದಂತಹ ಮಹಿಳೆ, ಆ ಒಂದು ಮಹಿಳೆ ವಿಕ್ರಮ್ ಹೆಗ್ಡೆ ಜೊತೆಗೆ, ಆಮೇಲೆ ವಿಕ್ರಮ್ ಹೆಗ್ಡೆಯ ಪಿಂಡ ಇದ್ದಾಳಲ್ಲ ಮಮ್ತಾಜ್ ಜೊತೆಗೆ, ಆಮೇಲೆ ಕಿರಿಕೀರ್ತಿ ಜೊತೆಗೆ. ನೋಡಿದ್ರ ಈ ಫೋಟೋಗಳು ನೀವು ನೋಡಿರ್ಬೋದು, ನಾನು ಸ್ಕ್ರೀನಲ್ಲಿ ಇಡ್ತೀನಿ ನೋಡಿ ಆ ಫೋಟೋಗಳನ್ನು. ಈ ಒಂದು ಫೋಟೋಗಳನ್ನು ನೋಡಿದಾಗ ನಿಮಗೆ ಅನಿಸುತ್ತಾ ಈ ಒಂದು ಯೂಟ್ಯೂಬರ್ ತಾನಾಗಿಯೇ ಹೋಗಿ ಆ ಒಂದು ಮಹಿಳೆಯನ್ನು ಬೈಟ್ ತೆಗೆದುಕೊಂಡು ಆ ಮಹಿಳೆ ಎಲ್ಲ ಓಪನ್ ಆಗಿ ಹೇಳಿರ್ಬೋದು ಅಂತ ನಿಮಗೆ ಅನಿಸುತ್ತಾ? ಆ ಮುಖಗಳನ್ನು ನೋಡಿದರೆ ನಿಮಗೆ ಅನಿಸುತ್ತಾ ರೌಡಿಗಳ ಥರ ಇದ್ದಾರೆ, ಗೂಂಡ ಗೂಂಡಾಗಳ ಥರ ಇದ್ದಾರೆ? ಆ ಕಿರಿಕೀರ್ತಿ ಇರ್ಬೋದು ಅಥವಾ ವಿಕ್ರಮ್ ಹೆಗ್ಡೆ ಇರ್ಬೋದು. ಸೊ ಇವರು ಮಾಡಿದಂತಹ ಷಡ್ಯಂತ್ರ ಇದರಲ್ಲಿ ಬರೀ ಇವರು ಮಾತ್ರ ಅಲ್ಲ, ಇವರ ಫೋಟೋಸನ್ನು ನಿಮಗೆ ಕೊಡ್ ಕೊಡ್ತಾ ಇದ್ದೀನಿ ಅಷ್ಟೇ. ಯಾಕಂತ ಹೇಳಿದರೆ ಆ ಒಂದು ಯೂಟ್ಯೂಬರ್ ಹೆಣ್ಣು ಮಗಳು ಅಥವಾ ಮಹಿಳೆ ಬರೀ ಸಾಮಾನ್ಯ ವ್ಯಕ್ತಿ ಖಂಡಿತ ಅಲ್ಲ. ಅಜಿತ್ ಹನುಮಕ್ಕನವರು ಇರ್ಬೋದು ಅಥವಾ ರಂಗಣ್ಣ ಇರ್ಬೋದು ಅಥವಾ ಯಾರೇ ಇರ್ಬೋದು, ಎಲ್ಲರನ್ನ ಬುಟ್ಟಿಗೆ ಹಾಕೊಂಡಂತಹ ಮಹಿಳೆ ಅದು. ಅಂದರೆ ನಾನು ಬೇರೆ ಯಾವುದೇ ರೀತಿಯಲ್ಲಿ ಹೇಳ್ತಾ ಇಲ್ಲ. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೇ ರೀತಿಯಲ್ಲಿ ಮಾತಾಡಬೇಕಾಗಿದೆ. ಯಾಕಂತಂದರೆ ಒಂದು ಹೋರಾಟವನ್ನು ಯಾವ ರೀತಿಯಲ್ಲಿ ದಿಕ್ಕು ತಪ್ಪಿಸಬೇಕು ಅನ್ನುವಂತಹ ಮೇಯ್ನ್ ನಕ್ಷೆಯನ್ನು ರೂಪಿಸಿಕೊಟ್ಟವರೇ ಇವರು. ಕಿರಿಕೀರ್ತಿ, ವಸಂತ ಗಿಳಿಯಾರು, ಆಮೇಲೆ ವಿಕ್ರಮ್ ಹೆಗ್ಡೆ, ಅಜಿತ್ ಹನುಮಕ್ಕ, ಅಜಿತ್ ಜೈನು. ಸೊ ಇವರೆಲ್ಲ ಸೇರಿಕೊಂಡು ಮಾಡಿದಂತಹ ಒಂದು ಪ್ರೀ ಪ್ಲ್ಯಾಂಡ್ ಎರಡು ದಿವಸಗಳವರೆಗೆ ಸಕ್ಸಸ್ ಆಗಿ ಹೋಯಿತು. ನಂತರ ಈ ಭೀಮನ ಆ ಒಂದು ಕಥೆಗಳೆಲ್ಲವೂ ಯೂಟ್ಯೂಬ್ನಲ್ಲಿ ಬರಲಿಕ್ಕೆ ಸ್ಟಾರ್ಟ್ ಆದಂತಹ ಸಂದರ್ಭದಲ್ಲಿ ಎಲ್ಲ ಮಂಗ ಮಾಯವಾಯಿತು. ಈ ಸಮೀರನ ವಿಚಾರ ಇಟ್ಕೊಂಡು ಅವರು ಏನು ನ್ಯೂಸ್ ಮಾಡ್ತಾ ಇದ್ದಾರೆ, ಇನ್ನು ಬೇರೆ ವಿಚಾರಗಳನ್ನು ತಗೊಂಡು ನ್ಯೂಸ್ ಮಾಡ್ತಾ ಇದ್ದಾರೆ. ಆದರೆ ಭೀಮನ ವಿಚಾರ ಅಲ್ಲಿಗೆ ಫುಲ್ ಸ್ಟಾಪ್ ಆಯಿತು. ಭೀಮ ಸುಳ್ಳು ಹೇಳ್ತಾ ಇದ್ದ, ಭೀಮ ಅದು ಹೇಳ್ದ, ಭೀಮ ಹೀಗೆ ಮಾಡ್ದ, ಮ ಮಟ್ಟಣ್ಣರಿಗೆ ಹೊಡೆದ, ಆಮೇಲೆ ಮಹೇಶ್ ಶೆಟ್ಟಿ ತಿಮರೋಡಿಯ ಕಾಲರ್ ಪಟ್ಟಿ ಹಿಡ್ದ, ಹೀಗೀಗೆಲ್ಲ ಮಾಡ್ತಾ ಇದ್ದಂತಹ ವಿಡಿಯೋಗಳೆಲ್ಲವೂ ತಣ್ಣಗಾಗಿ ಇವಾಗ ಬೇರೆಯೇ ಡೈವರ್ಟ್ ಆಗಿ ಬೇರೆಯೇ ವಾರ್ತೆ ಬರ್ತಾ ಇದೆ. ಅದರಲ್ಲಿ ಬಹಳಷ್ಟು ಖೇದ ಅನ್ಸ್ಕೊಂಡಂತಹ ವಿಚಾರ ಏನಪ್ಪ ಅಂದರೆ, ಗ್ಯಾರಂಟಿ ಚಾನೆಲ್ನ ರಾಧಕ್ಕ ರಾಧಕ್ಕರಿಗೆ ಗೊತ್ತಿರುವಂತಹ ವಿಚಾರಗಳು ಬೇರೆ ಯಾರಿಗೂ ಗೊತ್ತಿರೋಕೆ ಸಾಧ್ಯ ಇಲ್ಲ. ಯಾಕಂತಂದರೆ ಮಹೇಶ್ ಶೆಟ್ಟಿ ತಿಮರೋಡಿಯವರ ಮನೆಗೆ ಅವರಿಗೆ ಮಾತ್ರ ಪರ್ಮಿಷನ್ ಕೊಟ್ಟಿದ್ರು ಅನಿಸುತ್ತೆ, ಬೇರೆ ಯಾವುದೇ ಮಾಧ್ಯಮಗಳು ಒಳಗಡೆ ಬಂದಿರಲಿಲ್ಲ. ಅವರು ಬಂದಿದ್ದರು, ಮಾತಾಡಿಸಿದ್ರು. ಸೊ ಎಲ್ಲವೂ ಅವರಿಗೆ ಗೊತ್ತಿದೆ, ಎಲ್ಲ ವಿಚಾರಗಳು ಅವರ ಹತ್ರ ಹೇಳಿರ್ತಾರೆ. ಆದರೆ ಅವರು ಕೂಡ ಏನು ಮಾಧ್ಯಮಗಳು ಆಡುವಂತಹ ಕಳ್ಳಾಟದಲ್ಲಿ ತಾನೂ ಕೂಡ ಇಲ್ಲ ಅಂದರೆ ತನಗೆ ಟಿ ಆರ್ ಪಿಯನ್ನು ಕಡಿಮೆ ಆಗುತ್ತೋ ಎನ್ನುವಂತಹ ಒಂದು ಭಯದಲ್ಲಿ ಅವರ ಜೊತೆಗೆ ತಾನು ಕೂಡ ಸೇರಿಕೊಂಡು ತುಂಬ ಡಂಗುರ ಸಾರೋಕೆ ಹೋಗಿದ್ದಾರೆ. ಆದರೆ ಇವೆಲ್ಲ ಇರಲಿ, ನಾವು ಯಾವುದು ಈ ಒಂದು ವಿಚಾರದಲ್ಲಿ ಮಾತಾಡೋದಿಲ್ಲ. ಮಾಧ್ಯಮ ಯಾವತ್ತೂ ನಮ್ಮ ವಿರೋಧಿನೂ ಅಲ್ಲ, ನಮ್ಮ ಲೆವೆಲಿಗೆ ಬರುವಂತಹ ವ್ಯಕ್ತಿಗಳೂ ಅಲ್ಲ. ಯಾಕೆಂದರೆ ಸತ್ಯ ಎನ್ನುವಂತಹ ವಿಚಾರ ಏನಿದೆ ಆ ಒಂದು ವಿಚಾರದಲ್ಲಿ ಲೆವೆಲ್ಗೆ ಬರಬೇಕು ಅಂದರೆ ಸತ್ಯನೇ ಹೇಳಬೇಕು. ಸತ್ಯಕ್ಕೆ ಸುಳ್ಳು ಯಾವತ್ತೂ ಲೆವೆಲ್ ಆಗೋದಿಲ್ಲ. ಸೊ ಅದರಿಂದಾಗಿ ಅವ್ರು ಯಾವತ್ತೂ ನಮ್ಮ ಲೆವೆಲ್ಗೆ ಬರೋಕ್ಕೆ ಚಾನ್ಸೇ ಇಲ್ಲ. ನಾವು ಹೇಳುವಂತಹ ಒಂದೊಂದು ಮಾತುಗಳು ಅರ್ಥಪೂರ್ಣವಾಗಿರುತ್ತೆ, ಅದರಲ್ಲಿ ಸತ್ಯಾಂಶ ಕೂಡ ಇರುತ್ತೆ. ಮೇ ಬಿ ಭಾಷೆಯಲ್ಲಿ ಕೆಲವೊಂದು ತೊಡಕುಗಳು ನೀವು ಅನುಭವಿಸ್ಬೋದು, ಕೆಲವೊಂದು ಆ ಒಂದು ಎಕ್ಸ್ಪ್ಲನೇಷನಲ್ಲಿ ನಿಮಗೆ ತೊಂದರೆ ಕಾಣಿಸ್ಬೋದು, ಅಥವಾ ಆ ಒಂದು ವೈಭವೀಕರಿಸುವಲ್ಲಿ ಎಡವಬೋದು. ಆದರೆ ಸತ್ಯ ಯಾವತ್ತು ನಿಮ್ಮ ಮುಂದೆ ಬರುವುದಕ್ಕೆ ಖಂಡಿತ ಇಡುವಂತಹ ಸಾಧ್ಯತೆ ಇಲ್ಲವೇ ಇಲ್ಲ. ಸೊ ಈ ಒಂದು ಫೋಟೋಗಳನ್ನು ನೋಡಿದಾಗ ನೀವೇ ಅಂದ್ಕೊಳ್ಬೋದು, ಈ ಒಂದು ಸುಜಾತಾ ಭಟ್ಟನ್ನು ಬೆದರಿಸಿ ಆ ಒಂದು ವಿಡಿಯೋ ಮಾಡಿದ್ರ ಅಥವಾ ಸುಜಾತಾ ಭಟ್ ನಾರ್ಮಲ್ ಆಗಿ ಹೋಗಿ ಆ ಒಂದು ವಿಡಿಯೋನ ಮಾಡಿದ್ರ ಅನ್ನೋದು. ಸ್ನೇಹಿತರೆ, ದಯವಿಟ್ಟು ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.